ನಮಸ್ಕಾರ ಸ್ನೇಹಿತರೆ ಹಾಗೂ ನನ್ನ ನಲ್ಮೆಯ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ವಿಡಿಯೋದಲ್ಲಿ 9ನೇ ತರಗತಿ ಪ್ರಥಮ ಭಾಷೆಯಲ್ಲಿ ಬರುವಂತಹ ಪದ್ಯ ಸಿರಿಯನಿನ್ನೇನ ಬಣ್ಣಿಪೆನು, ಇದನ್ನು ಬರೆದವರು ರತ್ನಾಕರವರ್ಣಿ. ಇದನ್ನು ಭರತೇಶ ವೈಭವದಿಂದ ಆಯ್ದುಕೊಳ್ಳಲಾಗಿದೆ. ರತ್ನಾಕರವರ್ಣಿ ಭರತೇಶ ವೈಭವ ನಿಮಗೆ ತೋರಿಸ್ತೀನಿ, ಅದರ ನಿಜ ಸಹ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ಮುನ್ನುಡಿಯಿಂದ ಸ್ಟಾರ್ಟ್ ಆಯಿತು. ಕಥಾಸಾರ ಇದೆ, ಹೀಗೆ ಕಥೆಯ ಮೂಲ ಮತ್ತು ಬೆಳವಣಿಗೆ ಇದೆ, ಕವಿ ಕಾವ್ಯ ದೃಷ್ಟಿ ಇದೆ. ನೋಡಿ ಇಲ್ಲಿ ಅವನು ಅನೇಕ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಪಾತ್ರ ಪರಿಚಯ ಇದೆ, ಪಾತ್ರ ಪರಿಚಯ ಅಂತ ತೋರಿಸ್ತೀನಿ. ಸಾಧ್ಯವಾದ ಭರತೇಶ ವೈಭವವನ್ನು ಓದಿ ನೋಡಿ. ಗ್ರಂಥಪಾಠ ಇದೆ. ಇಲ್ಲಿ ಆಸ್ಥಾನ ಸಂಧಿಯಿಂದ ಪ್ರಾರಂಭ ಆಗುತ್ತೆ. ಪರಮ ಪರಂ ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮುಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ ಅಂತ ಆ ಪ್ರಥಮ ಜಿನನಾದ ಅಂತ ವೃಷಭ ದೇವನ ಬಗ್ಗೆ ಸ್ತುತಿ ಇದೆ. ನೋಡಿ ಇಲ್ಲಿ ನಿಮ್ಮ ಇಟ್ಟಿರುವಂಥ ಭಿನ್ನ ಗುರುವೇ ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳು ಒಂದು ಕಥೆಯ ಪೇಳುವೆನು, ಅದು ನಿನ್ನಾಜ್ಞೆ ಕಂಡ ನನ್ನೊಡೆಯ ಅಂತ ಇದೆ. ನೋಡಿ ಹೀಗೆ ಸುಮಾರು ಕವಿವಾಕ್ಯ ಸಂಧಿ ಈ ರೀತಿ ನೋಡಿ. ಇದು ಭರತೇಶವೈಭವ ಪೂರ್ವ ನಾಟಕ ಸಂಧಿ. ಈಗ ಅನೇಕ ಸಂಧಿಗಳಲ್ಲಿ ಸುಮಾರು 96,000 ಪದ್ಯಗಳನ್ನು ಸಾಂಗತ್ಯದಲ್ಲಿ ಬರೆದಿದ್ದಾನೆ ರತ್ನಾಕರವರ್ಣಿ. ಕೊನೆಯ ಸಂಧಿಯನ್ನು ನಿಮಗೆ ತೋರಿಸ್ಬಿಡ್ತೀನಿ. ಸಾಧ್ಯವಾರಿ ಪುಸ್ತಕನ ನೀವು ಓದಿ. ಮಂಗಳ ಸಂಧಿ ನೋಡಿ, ಇದೇ ಕೊನೆಯ ಸಂಧಿ ಮಂಗಳ ಸಂಧಿ. ಕೃತಿಕಾರರ ಪರಿಚಯ. ರತ್ನಾಕರವರ್ಣಿ ಕ್ರಿಸ್ತಶಕ 1560, ದಕ್ಷಿಣಕನ್ನಡಜಿಲ್ಲೆಯ Moodabidre ಯವನು. ಕನ್ನಡ Sangatya ಕವಿಗಳಲ್ಲಿ ಅಗ್ರಗಣ್ಯ. ಅಪ್ಪಟ ದೇಶಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯವನ್ನು ರಚಿಸಿದ್ದಾನೆ. ಸೂರ್ಯವಂಶಕ್ಕೆ ಸೇರಿದವರು. ತಾಳ ಪ್ರದೇಶದ ಭೈರರಸ ಒಡೆಯರ ಆಸ್ಥಾನದಲ್ಲಿ ಕೆಲವು ಕಾಲ ಇದ್ದು Shrungara kavi ಅಭಿದಾನಕ್ಕೆ ಪಾತ್ರನಾಗಿದ್ದನು. ನೀವು ರತ್ನಾಕರವರ್ಣಿ ಭರತೇಶ ವೈಭವವನ್ನು ನೋಡಿದಾಗ ಎಲ್ಲೆಲ್ಲೂ ಸಹ ನವರಸಗಳಲ್ಲಿ ಒಂದಾದಂಥ ಶೃಂಗಾರ ರಸವೇ ಇರೋದನ್ನು ನಾವು ಕಾಣ್ಬೋದು. ಈ ಕೃತಿಯಲ್ಲಿ ಯೋಗಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರಗಳೆರಡರಲ್ಲೂ ಪರಿಣಿತನಾಗಿದ್ದನು. ಒಂದ್ ಕಡೆ ರತ್ನಾಕರವರ್ಣಿ ಹೇಳ್ಕೊತಾನೆ, ಯೋಗದಳಿದ್ದು
ಭೋಗವ ಮಾಡಿ ಭವಮುಕ್ತರಾಗುವರು ಆರರಸ
ತನ್ನ ಕಾವ್ಯದ ನಾಯಕನಿಗೆ ಹೇಳ್ತಾನೆ. ಭರತೇಶವೈಭವ Sangatya ಕಾವ್ಯವನ್ನು aparajiteshwara shataka, triloka shataka, Ratnakaradhishwarashataka, ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿರುವನು. ಸುಮಾರು 2000 ಸಾಂಪ್ರದಾಯಿಕ ಹಾಡುಗಳನ್ನು ರಚಿಸಿದ್ದು ಅವು ಆಧ್ಯಾತ್ಮ ಗೀತೆಗಳೆಂದು ಪ್ರಸಿದ್ಧವಾಗಿವೆ. ತಾಸು ಶ್ಯಾಮರಾಯರು ಸಂಪಾದಿಸಿರುವ ರತ್ನಾಕರವರ್ಣಿ ವಿರಚಿತ ಭರತೇಶವೈಭವ ಸಂಗ್ರಹ ಗ್ರಂಥದ ಆಸ್ಥಾನ ಸಂಧಿಯ ಪುಟ 89, 93, 2, 4, 11, 12, 16, 17, 31 ಮತ್ತು 34ನೇ ಪದ್ಯಗಳನ್ನು ಆರಿಸಿ ಸಂಯೋಜಿಸಿ ನಿಗದಿಪಡಿಸಿದೆ. ನೋಡಿ, ನಿಮಗೆ ಭರತೇಶ ವೈಭವದಲ್ಲಿ ಆಸ್ಥಾನ ಸಂಧಿಯ ಭಾಗವನ್ನು ನಿಮಗೆ ತೋರಿಸ್ತೀನಿ. ಪ್ರಿಯ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೋಡಿ, ಇದು ಭರತೇಶ ವೈಭವದಲ್ಲಿ ಬರುವಂತಹ ಆಸ್ಥಾನ ಸಂಧಿ. ಮೊದಲು ಜನನ ಸ್ತೋತ್ರವಿದೆ. ಅಂದರೆ ಪ್ರಥಮ ಜನನಾದ ಆದಿದೇವ ಅಥವಾ Vrushabhanatha ನ ಒಂದು ಸ್ತೋತ್ರದಿಂದ ಈ ಭರತೇಶ ವೈಭವ ಆರಂಭವಾಗ್ತದೆ. ನೋಡಿ, ಪರಮ ಪರಂ ಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ ಅಂತ ಎಷ್ಟು ಚೆನ್ನಾಗಿ ಪದ್ಯವನ್ನು ಬರ್ಕೊಂಡು ಹೋಗ್ತಾನೆ ನೋಡಿ. ಈ ರೀತಿ ಇದೆ. ಸಾಧ್ಯವಾದ ನಿಮಗೆ ಓದಿ. ಈಗ ಆಶಯ ಭಾವಕ್ಕೆ ನಾವು ಬರೋಣ. ಆಶಯ ಭಾವ ಭರತೇಶವೈಭವ ಮಹಾಕಾವ್ಯ. ಇದನ್ನು Sangatya ಛಂದಸ್ಸಿನಲ್ಲಿ ರಚಿಸಿದ್ದಾನೆ. ಈ ವಿಸ್ತಾರ ಕಾವ್ಯ adi tirthankara ಋಷಭದೇವನ ಮಕ್ಕಳಾದ Bharata bahubali ಯರ ಕಥೆಯನ್ನು ಒಳಗೊಂಡಿದೆ. Bharata ayodya ಯಲ್ಲೂ bahubali Powdanapura ದಲ್ಲೂ ರಾಜ್ಯಭಾರ ಮಾಡುತ್ತಿದ್ದರು. ಭರತನ ಅರಮನೆಯ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟಿತು. ಅದನ್ನು ಮುಂದಿಟ್ಟುಕೊಂಡು Bharata ದಿಗ್ವಿಜಯ ಸಾಧಿಸಿ ಪ್ರಥಮ ಚಕ್ರಿ ಎನಿಸಿದನು. ತನ್ನ ಕಾವ್ಯದ ಉದ್ದೇಶ ಮತ್ತು ರಚನೆಯ ಕಾರಣಗಳನ್ನು ವರ್ಣಿಸಿರುವುದು ಈ ಕಾವ್ಯ ಭಾಗದ ವಿಶೇಷ. ರತ್ನಾಕರವರ್ಣಿ ಕರಾವಳಿ ಕರ್ನಾಟಕದ ಮಹಾಕವಿ. ನಾನು ಆಲ್ರೆಡಿ ಹೇಳ್ದಂಗೆ ಅವನು ಎಲ್ಲೇನು Moodabidre ಅವನು. ಅಪ್ಪಟ ದೇಶಿ ಛಂದಸ್ಸಾದ ಸಾಂಗತ್ಯದಲ್ಲಿ ಬೃಹತ್ ಕಾವ್ಯವನ್ನು ರಚಿಸಿದ್ದಾನೆ. ನೋಡಿ, ಈ Sangatya ಅನ್ನೋದು ಕನ್ನಡ ಛಂದಸ್ಸಿನಲ್ಲಿ ಬರುವಂತಹ ಒಂದು ಛಂದ ಪ್ರಕಾರ. ಈ ಸಾಂಗತ್ಯದಲ್ಲೇ ಸಹ ಸುಮಾರು 96,000 ಸಾಂಗತ್ಯದ ಪದ್ಯಗಳನ್ನು ಭರತೇಶ ವೈಭವನ ರಚನೆ ಮಾಡಿದ್ದಾನೆ. ಇದರಲ್ಲಿ ಶೃಂಗಾರ ರಸವನ್ನು ತಂದಿದ್ದಾನೆ. ಅದರಿಂದ ರತ್ನಾಕರವರ್ಣಿಗೆ Shrungara kavi ಅಂತಲೂ ಸಹ ಹೆಸರಿದೆ. ಇದೊಂದು ಭೋಗ ಯೋಗ ಸಮನ್ವಯ ಕಾವ್ಯ. ಭೋಗಿಸ್ತಾನೆ Bharata, ಯೋಗಿಯೂ ಆಗ್ತಾನೆ, ಸಮನ್ವಯ ಕೋಆರ್ಡಿನೇಷನ್ ತಂದಿರುವಂಥ ಕಾವ್ಯ. ಆತನ ವರ್ಣನಾ ಶೈಲಿ, ಪದ ಸಂಪತ್ತು, ಸ್ವಚ್ಛಂದವಾಗಿ ಹರಿಯುವ ಛಂದೋವಿಲಾಸ ಇತ್ಯಾದಿಗಳನ್ನು ವಿದ್ಯಾರ್ಥಿಗಳು ಕಾವ್ಯಾಭ್ಯಾಸದ ದೃಷ್ಟಿಯಿಂದ ತಿಳಿದಿರಬೇಕೆಂಬ ಆಶಯದಿಂದ ಈ ಭಾಗವನ್ನು ಆರಿಸಿಕೊಟ್ಟಿದೆ. ಇಲ್ಲಿ ನೋಡಿ, ರತ್ನಾಕರವರ್ಣಿ ಕಾವ್ಯವನ್ನು ಭರತೇಶ ವೈಭವವನ್ನು ಬರೆತಿರೋ ಚಿತ್ರ ಇದೆ ನೋಡಿ ಇಲ್ಲಿ. ಈಗ ನಾವು ಪದ್ಯಕ್ಕೆ ಬರೋಣ. ಪದ್ಯವನ್ನು ವಾಚಿಸ್ತೀನಿ, ವಿಂಗಡಣೆಯನ್ನ ಮಾಡಿ ಆಮೇಲೆ ನಿಮಗೆ ಅದರ ಅರ್ಥವನ್ನು ಹೇಳ್ತೀನಿ. ಪ್ರಿಯ ಮಕ್ಕಳ ಹಾಗೂ ನಲ್ಮೆಯ ಸ್ನೇಹಿತರೆ, ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರಾದಾಗ ನಿನ್ನನ್ನಾದಿಯ ಮಾಡಿಕೊಂಡು ಕನ್ನಡದೊಳು ಒಂದು ಕಥೆಯ ಪೇಳುವೆನದು ನಿನ್ನಾಜ್ಞೆ ಕಂಡ ನನ್ನೊಡೆಯ.
ಇದನ್ನ ಬಿಡಿಸ್ಕೋಬೇಕು ನೀವು. ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರ್ ಆದಾಗ, ಇಲ್ಲಿ ಬೇಸರು ಪ್ಲಸ್ ಆದಾಗ, ಬೇಸರಾದಾಗ ನಿನ್ನ ಆದಿಯ, ನೋಡಿಲ್ಲ ಅಕ್ಷರ, ಆದಿಯ ಮಾಡಿಕೊಂಡು ಕನ್ನಡದೊಳ್ ಒಳಗೊಂದು, ನೋಡಿ ಕನ್ನಡದೊಳ್ ಒಳಗೊಂದು, ಕನ್ನಡದ ಒಳಗೊಂದು, ಕನ್ನಡದ ಒಳಗೊಂದು ಕಥೆಯ ಪೇಳುವೆನು, ಪೇಳುವೆನು ಪ್ಲಸ್ ಅದು, ಪೇಳುವೆನು ಪ್ಲಸ್ ಅದು, ಅದು ನಿನ್ನ ಆಜ್ಞೆ, ನಿನ್ನ ಆಜ್ಞೆ ಕಂಡ ನನ್ ಒಡೆಯ, ನನ್ನ ಪ್ಲಸ್ ಒಡೆಯ, ನನ್ನೊಡೆಯಲ್ಲಿ ನೋಡಿ ಬಿಡಿಸಿದಾಗ ಭಿನ್ನಹ ಗುರುವೇ ಧ್ಯಾನಕ್ಕೆ ಬೇಸರು ಪ್ಲಸ್ ಆದಾಗ ನಿನ್ನನ್ನು ಪ್ಲಸ್ ಆದಿಯ ಮಾಡಿಕೊಂಡು ಕನ್ನಡದ ಪ್ಲಸ್ ಒಳಗೊಂದು ಕಥೆಯ ಪೇಳುವೆನು ಅದು ನಿನ್ನ ಆಜ್ಞೆ ಕಂಡ ನನ್ ಒಡೆಯ. ಇದರ ಅರ್ಥ ನಾವು ತಿಳ್ಕೊಂಡಾಗ ಭಿನ್ನಹ ಗುರುವೇ, ಯಾರು ಗುರು? Vrushabhanatha ಆದಿದೇವ. ಧ್ಯಾನಕ್ಕೆ ಬೇಸರ ಆದಾಗ, ನಾನು ಧ್ಯಾನ ಮಾಡುವಾಗ ಬೇಸರವಾದಾಗ ಭಿನ್ನಹ ಕೋರ್ಕೋತೀನಿ, ನಿನ್ನ ಪ್ರಾರ್ಥನೆ ಮಾಡ್ಕೋತೀನಿ. ಭಿನ್ನಹ ಅಂದ್ರೆ ಕೋರಿಕೆ, ಕೋರಿಕೆ ಅಂತ ನಿನ್ನನ್ನು ನಾನು ಕೋರ್ಕೋತೀನಿ. ಧ್ಯಾನಕ್ಕೆ ಬೇಸರ ಆದಾಗ ನಿನ್ನನ್ನೇ ಆದಿ ಅಂದ್ರೆ, ಆದಿ ಅಂದ್ರೆ ಪ್ರಥಮ ಅಂತ, ಪ್ರಥಮ ಮೊದಲು ಅಂತ, ಪ್ರಥಮವಾಗಿ ನಿನ್ನನ್ನೇ ನಾನು ಸ್ಮರಿಸ್ಕೋತಾ ಮಾಡಿಕೊಂಡು ಕನ್ನಡದೊಳಗೊಂದು, ಕನ್ನಡದ ಒಳಗೊಂದು, ಕನ್ನಡದ ಒಳಗೆ ಒಂದು ಕಥೆಯನ್ನು ಪೇಳುವೆನು, ಪೇ ಪಕಾರ ಅಕಾರ ಆಗುತ್ತೆ, ಏಳುವೆನು, ಅದು ನಿನ್ನಾಜ್ಞೆ, ನಿನ್ನ ಆಜ್ಞೆಯನ್ನ ನಾನು ಕೇಳ್ತಿದ್ದೀನಿ. ಕಂಡ ನನ್ನೊಡೆಯ, ನನ್ನೊಡೆಯ ಅಂದ್ರೆ ಇಲ್ಲಿ Vrushabhanatha ಆದಿದೇವ. ಇದು ಸಂಪೂರ್ಣ ಅರ್ಥ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ ಇಲ್ಲಿ. ಪ್ರಥಮವಾಗಿ ಗುರುವೇ ವೃಷಭನಾಥನೇ, ನಾನು ನಿನಗೆ ಕೋರ್ಕೋತಿದ್ದೀನಿ, ನನಗೆ ಧ್ಯಾನದಲ್ಲಿ ಬೇಸರ ಆದಾಗ ನಿನ್ನನ್ನು ಪ್ರಥಮವಾಗಿ ಮಾಡಿಕೊಂಡು ಕನ್ನಡದಲ್ಲಿ ಒಂದು ಕಥೆಯನ್ನು ಹೇಳುವೆನು, ಅದು ನಿನ್ನಾಜ್ಞೆಯ ಮುಖಾಂತರ ನನ್ನೊಡೆಯನೇ ಅಂತೇಳಿ ಭರತೇಶ ವೈಭವದ ಕಥೆಯನ್ನು ಬರೆಯೋಕೆ ಜೈನ ಧರ್ಮದ ಪ್ರಥಮ ತೀರ್ಥಂಕರನಾದ ಆದಿದೇವ ಅಥವಾ ವೃಷಭನಾಥನ ಒಂದು ಪ್ರಾರ್ಥನೆಯನ್ನ ಈ ಪದ್ಯದಲ್ಲಿ ಮಾಡ್ತಾ ಇದ್ದಾನೆ. ನೋಡಿ ಇಲ್ಲಿ ರತ್ನಾಕರವರ್ಣಿ ಹೇಳ್ತಾನೆ, ತನ್ನ ಭರತೇಶ ವೈಭವನ್ನ ಯಾರ್ಯಾರು ಕೇಳಬೇಕು, ಎಷ್ಟು ಇದರ ಮಹತ್ವ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳ್ತಾನೆ. ಅಯ್ಯಯ್ಯ ಚೆನ್ನಾದುದನೆ ಏನೇ ಕನ್ನಡಿಗರು ರಯ್ಯ ಮಂಚಿದೇನೆ ಏನೇ ತೆಲುಗ, ಅಯ್ಯಯ್ಯ ಎಂಚ ಪೋರ್ಲ್ ಹಾಂಡ್ ಎಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ. ಅಯ್ಯಯ್ಯ ಚೆನ್ನಾದುದನೆ ಕನ್ನಡಿಗರು ರಯ್ಯ ಮಂಚಿದೇನೆ ತೆಲುಗ, ಅಯ್ಯಯ್ಯ ಎಂಚ ಪೋರ್ಲ್ಯಾಂಡ್ ಎಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ. ಎಷ್ಟು ಚೆನ್ನಾಗಿ ಹೇಳಿದ ನೋಡಿ
ಭರತೇಶ ವೈಭವವನ್ನು.
ರತ್ನಾಕರವರ್ಣಿ. ಯಾರ್ಯಾರು ಚೆನ್ನಾಗಿ ಕೇಳಬೇಕಪ್ಪ ಅಂದ್ರೆ ನಮ್ಮ ಕನ್ನಡ ನಾಡಿನ ಜನತೆ, ನಮ್ಮ ಕನ್ನಡ ನಾಡಿನ ಜನತೆ ಅಯ್ಯಯ್ಯ ಅಯ್ಯಯ್ಯೋ ಎಷ್ಟು ಚೆನ್ನಾಗಿದೆ ಭರತೇಶ ವೈಭವ, ಚೆನ್ನಾದುದೇ ಚೆನ್ನಾದುದು ಏನೇ, ಎಷ್ಟು ಚೆನ್ನಾಗಿದೆ ಅಂತ. ರಯ್ಯ ಮಂಚಿದೇನೆ ತೆಲುಗ, ತೆಲುಗು ಆಂಧ್ರ ಪ್ರದೇಶ, ಈಗಿನ ತೆಲಂಗಾಣದಲ್ಲಿರುವಂಥ ತೆಲುಗು ಭಾಷಿಕರಿದ್ದಾರಲ್ಲ, ಅವರು ಮಂಚಿದೆ ಅಂದರೆ ಒಳ್ಳೆಯದು, ತೆಲುಗಿನ ಪದ ಇದು ಒಳ್ಳೆಯದು ಅಂತ. ಒಳ್ಳೆಯದು, ಈ ಭರತೇಶವೈಭವ ತುಂಬ ಒಳ್ಳೆಯದು, ಚೆನ್ನಾಗಿದೆ ಅಂತ ತೆಲುಗರು ಕೇಳಬೇಕು. ಅಯ್ಯಯ್ಯ ಇಂಚ ಪೋರ್ಲಾಂಡ್ ಎಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ. ನೋಡಿ ಇಲ್ಲಿ ಪೋರ್ಲು ಅಂದ್ರೆ ಇಲ್ಲಿದೆ ನೋಡಿ, ಪೋರ್ಲು ಎಷ್ಟು ಚಂದ ಇದೆ, ಎಷ್ಟು ಸುಂದರವಾಗಿದೆ. ಪೋರ್ಲು ಅಂದ್ರೆ ಚಂದ, ಸುಂದರ ಅಂತ. ಅಯ್ಯಯ್ಯ ಎಷ್ಟು ಸುಂದರವಾಗಿದೆ ಭರತೇಶವೈಭವ ಅಂತ ತುಳುವರು. ತುಳುವರು ಅಂದ್ರಲ್ಲಿ ಈಗಿನ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ತುಳು ಭಾಷೆಯನ್ನು ಮಾತಾಡ್ತಾರೆ, ಅವರನ್ನು ತುಳುವರು ಅಂತ ಕರೀತಾರೆ, ತುಳುನಾಡು ಅಂತ. ಮೈಯುಬ್ಬಿ ನೋಡಿ, ಮೈಯುಬ್ಬಿ ಮೈಯನ್ನು ಉಬ್ಬಿಸ್ಕೊಂಡು ಅಂದ್ರೆ ಸಂತೋಷ ಭರಿತವಾಗಿ ಕೇಳಬೇಕಣ್ಣ ನನ್ನ ಭರತೇಶ ವೈಭವನ್ನ ಅಂತ ರತ್ನಾಕರವರ್ಣಿ ತನ್ನ ಭರತೇಶ ವೈಭವದ ಮಹತ್ವವನ್ನು, ಅದರ ಹಿರಿಮೆಯನ್ನು ಈ ಪದ್ಯದಲ್ಲಿ ಹೇಳಿದ್ದಾನೆ. ಇದರ ಅರ್ಥ ಇಷ್ಟೇ, ಕನ್ನಡಿಗರು ಎಷ್ಟು ಚೆನ್ನಾಗಿದೆ, ಸೊಗಸಾಗಿದೆ ಈ ಭರತೇಶವೈಭವ, ಹಾಗೂ ತೆಲುಗರು ಮಂಚಿದೆ, ಎಷ್ಟು ಒಳ್ಳೆಯದು, ಎಷ್ಟು ಚಂದ ಇದೆ, ಎಷ್ಟು ಮಂಚಿದೆ ಅಂದರೆ ಒಳ್ಳೆಯದು, ಚಂದವಾದದ್ದು ಅಂತ ಅದರ ಅರ್ಥ. ಎಷ್ಟು ಚೆಂದಾಗಿದೆ ಅಂತ ತೆಲುಗರು, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿರುವಂಥ ತೆಲುಗು ಜನರು ಅಯ್ಯಯ್ಯ ಅಯ್ಯಯ್ಯ ಎಂಚ ಪೋರ್ಲಾಂಡ್ ಎಂದು. ನೋಡಿ, ಇದು ಪೋರ್ಲು ಅನ್ನೋದು ತುಳು ಪದ. ಎಂಚ ಅಂದರೆ ಎಷ್ಟು ಚಂದ ಇದೆ, ಸುಂದರವಾಗಿದೆ, ಸೊಗಸಾಗಿದೆ ಅಂತ ತುಳುವರು ಮೈಯನ್ನು ಉಬ್ಬಿಸ್ಕೊಂಡು ಸಂತೋಷದಿಂದ ನನ್ನ ಭರತೇಶ ವೈಭವನ ಕೇಳಬೇಕಣ್ಣ ಅಂತೇಳಿ ಆ ಕೃತಿಯ ಬಗ್ಗೆ ಹೊಗಳ್ಕೊಂಡಿದ್ದಾನೆ ರತ್ನಾಕರವರ್ಣಿ. ಈ ಪದ್ಯದಲ್ಲಿ ಭರತನ ಒಂದು ರಾಜ್ಯಭಾರ, ಅವನ ಪ್ರದೇಶವನ್ನು ಹೇಳ್ತಾನೆ, ಎಲ್ಲಿದ್ದ ಅನ್ನೋದನ್ನ ರತ್ನಾಕರವರ್ಣಿ. Bharata ಭೂತಳಕ್ಕೆ ಸಿಂಗಾರವಾದ ಅಯೋಧ್ಯಾಪುರದೊಳು ಮೂಲೋಕ ಪೊಗಳೆ Bharata ಚಕ್ರೇಶ್ವರ ಸುಖ ಬಾಳುತ್ತಿರ್ದನ್ ಆ ಸಿರಿಯನ್ನಿನ್ನೇನ ಬಣ್ಣಿಪೆನು. ನೋಡಿ, ಇದನ್ನು ಬಿಡಿಸ್ಕೊಳ್ಳೋಣ. Bharata ಭೂತಳಕ್ಕೆ ಸಿಂಗಾರವಾದ, ಸಿಂಗಾರವಾದ ಪ್ಲೇಸ್ ಇಲ್ಲಿ ಆ ಇದೆ, ayodya ಪುರದ ಒಳು ಮೂಲೋಕ ಪೊಗಳೆ Bharata ಚಕ್ರೇಶ್ವರ ಸುಖ ಬಾಳುತ್ತಿರ್ದನ್, Bharata ಚಕ್ರೇಶ್ವರ ಸುಖ ಬಾಳುತ್ತ ಇರ್ದನ್. ಹಾ ನೋಡಿ, ಇಲ್ಲಿ ಬಂದಾಗ ಹಾ ಆ ಇಲ್ಲಿ ಬರುತ್ತೆ. ಆ ಸಿರಿಯನ್ ಇನ್ನೇನ, ಸಿರಿಯ ಪ್ಲಸ್ ಇನ್ನೇನ ಅಂದರೆ ಆ ಪ್ಲಸ್ ಇಲ್ಲ ಆ ತಗೊಂಡಿಲ್ವಾ, ಆ ಸಿರಿಯ ಪ್ಲಸ್ ಇನ್ನು ಪ್ಲಸ್ ಏನ ಬಣ್ಣಿಪೆನು. ಇದರರ್ಥ Bharata ಭೂತಳ, ಸಮಸ್ತ ಭೂತಳಕ್ಕೆ ಭೂಮಂಡಲಕ್ಕೆ ಸಿಂಗಾರ. ನೋಡಿ, ಶೃಂಗಾರವಾದ ಸಿಂಗಾರ ತದ್ಭವ ಪದ, ಇದಕ್ಕೆ ತತ್ಸಮ ಪದ ಶೃಂಗಾರ. ನೋಡಿ, ಇಲ್ಲಿ ಶೃಂಗಾರ ರಸವನ್ನು ತಂದ ಅಲೆ ರತ್ನಾಕರವರ್ಣಿ. ಭರತನು ಈ ಭೂಮಂಡಲಕ್ಕೆ ಶೃಂಗಾರವಾದ ಸಿಂಗಾರವಾದ ಅದು ಎಂಥ ಪುರ? ಅಯೋಧ್ಯಾಪುರ, ayodya ನಗರ. ayodya ಪುರದವಳು, ಪುರದಲ್ಲಿ, ಒಳು ಅಂದ್ರೆ ಅಲ್ಲಿ, ಮೂಲೋಕ ಮೂರು ಲೋಕ. ಮೂರು ಲೋಕಗಳು ಯಾವ್ಯಾವಪ್ಪ ಅಂದ್ರೆ ದೇವಲೋಕ, ಭೂಲೋಕ ಹಾಗೂ ಪಾತಾಳ ಲೋಕ. ಈ ಮೂರು ಲೋಕಗಳು ಪೊಗಳೆ. ಪೊಗಳೆ ಅಂದ್ರೆ ಹೊಗಳಿ, ಹೊಗಳ್ಬೇಕು ಅವನ್ನ. ಯಾರನ್ನ? Bharata ಚಕ್ರೇಶ್ವರನ ಹೊಗಳ್ತಾ ಇದ್ದಾರೆ. ಅವನು ಹೆಂಗ್ ಬೈದ್ದ ಅಂದ್ರೆ ಸುಖದಿಂದ ಬಾಳುತ್ತಿದ್ದನ್, ಸುಖವಾಗಿ ಜೀವನವನ್ನ ಮಾಡ್ತಿದ್ದ, ಬಾಳ್ಮೆಯನ್ನು ಮಾಡ್ತಿದ್ದ. ಆ ಸಿರಿಯನ್ ಇನ್ನು ಏನ ಬಣ್ಣಿಪೆನು. ಇದು ಸಹ ನೋಡಿ ವಾಕ್ಯ ಪದ್ಯದ ಒಂದು ಟೈಟಲ್ ಅಂದ್ರೆ ಶೀರ್ಷಿಕೆಯಾಗಿದೆ. ಆ ಸಿರಿಯನ್ ಇನ್ನೇನ ಬಣ್ಣಿಪೆನು, ನಾನು ಯಾವ ರೀತಿ ವರ್ಣಿಸ್ಲಿ ವಿವರಿಸ್ಲಿ, ಬಣ್ಣಿಪೆನು ಅಂದ್ರೆ ವರ್ಣಿಸಲಿ ವಿವರಿಸಲಿ ಅಂತ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ. ಇದರ ಅರ್ಥ, ಭರತನು ಈ ಭೂಮಂಡಲಕ್ಕೆ ಶೃಂಗಾರವಾದ ಸಿಂಗಾರವಾದ ayodya ನಗರದಲ್ಲಿ ಮೂರು ಲೋಕಗಳು ಹೊಗಳುವಂತೆ Bharata ಚಕ್ರೇಶ್ವರನು, Bharata ಚಕ್ರವರ್ತಿಯು ಸುಖದಿಂದ ಬಾಳುತ್ತಿದ್ದನು. ಆ ಸಿರಿಂದ್ರೆ ಸಂಪತ್ತನ್ನು ಇನ್ನೇನು ನಾನು ಹೇಗೆ ಹೊಗಳಲಿ? ಅಷ್ಟು ಸಮೃದ್ಧಿ ಇತ್ತು ಅವನ ರಾಜ್ಯ, ಅಷ್ಟು ಸೊಗಸಾಗಿತ್ತು, ಅಷ್ಟು ಶೃಂಗಾರಭರಿತವಾಗಿತ್ತು ಅಯೋಧ್ಯಾಪುರ. ಅಯೋಧ್ಯಾಪುರದಲ್ಲಿ Bharata ಚಕ್ರವರ್ತಿಯು ಸುಖದಿಂದ ಬಾಳುತ್ತಿದ್ದನು ಅಂತ ರತ್ನಾಕರವರ್ಣಿ ಈ ಪದ್ಯದಲ್ಲಿ ವರ್ಣಿಸಿದ್ದಾನೆ. ಮುಂದಿನ ಪದ್ಯ ಭರತನ ಒಂದು ವಂಶಾವಳಿ ನಾವು ಕಾಣ್ಬೋದು. ಪುರು ಪರಮೇಶನ ಹಿರಿಯ ಕುಮಾರನು ನರಲೋಕಕ್ಕೊಬ್ಬನೇ ರಾಯ, ಮುರಿದು ಕಣ್ಣಿಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ Bharata ಚಕ್ರಿಯ ಏಳಲಳವೇ. ಇದನ್ನು ಬಿಡಿಸ್ಕೊಳ್ಳೋಣ. ಪುರು ಪರಮೇಶನ ಹಿರಿಯ ಕುಮಾರನು ನರಲೋಕಕ್ಕೆ, ನರಲೋಕಕ್ಕೆ ಇಲ್ಲಿ ಓ ಬಿಡಿಸ್ಕೋಬೇಕು, ಓ ಸ್ವರ ಇದೆ. ನರಲೋಕಕ್ಕೆ ಓ, ನರಲೋಕಕ್ಕೆ ಪ್ಲಸ್ ಒಬ್ಬನೇ, ಇಲ್ಲಿ ಓ ಸ್ವರ ಇದೆ, ಒಬ್ಬನೇ ರಾಯ. ಮುರಿದು ಕಣ್ಣು ಇಟ್ಟರೆ, ಕಣ್ಣು ಪ್ಲಸ್ ಇಟ್ಟರೆ, ಇಲ್ಲಿ ಈ ಸ್ವರ ಇದೆ, ಕಣ್ಣು ಇಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ Bharata ಚಕ್ರಿಯ ಏಳಲು ಅಳವೆ, ಏಳಲು ಅಳವೆ. ನೋಡಿ ಇಲ್ಲಿ ಅಳವೆ ಅಂತ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ. ಈಗ ಈ ಪದ್ಯಾರ್ಥ, Bharata ಯಾರ ಮಗ? ಪುರು ಪರಮೇಶ. ಪುರು ಪರಮೇಶ ಯಾರು? ಜೈನ ಧರ್ಮದ ಪ್ರಥಮ ತೀರ್ಥಂಕರ Vrushabhanatha ಆದಿದೇವ. ಅವನ ಹಿರಿಯ ಕುಮಾರನು, ಹಿರಿಯ ಮಗ, ಕುಮಾರ ಅಂದ್ರೆ ಮಗ. ನರಲೋಕಕ್ಕೆ ಅಂದ್ರೆ ನರರು ಇರುವಂತ ವಾಸ ಮಾಡುವಂತ ಲೋಕ, ಭೂಲೋಕಕ್ಕೆ ಒಬ್ಬನೇ, ಅವನೊಬ್ಬನೇ ರಾಜ. ರಾಯ ಅಂದ್ರೆ ರಾಜ.
ಇದು ರಾಯ ತದ್ಭವ ಪದ, ರಾಜ ತತ್ಸಮ ಪದ. ನೋಡಿ, ಈ ಭೂಲೋಕಕ್ಕೆ ನರಲೋಕಕ್ಕೆ ಅವನಂತ ರಾಜನನ್ನ ಬಿಟ್ಟರೆ ಮತ್ತೊಬ್ರಿಲ್ಲ ಅಂತ ಹೇಳಿ ರತ್ನಾಕರವರ್ಣಿ ಇಲ್ಲಿ ಹೇಳ್ತಾ ಇದ್ದಾನೆ. ಮುರಿದು ಕಣ್ಣಿಟ್ಟರೆ ಕ್ಷಣಕ್ಕೆ ಮುಕ್ತಿಯ ಕಾಂಬ Bharata ಚಕ್ರಿಯ ಹೇಳಲಳವೇ. ನೋಡಿ, ಅವನೇನಾದ್ರೂ ಯಾರಿಗಾದ್ರೂ ಸಹ ಕಣ್ಣನ್ನಿಟ್ರೆ, ಕೋಪದಿಂದ ಕಣ್ಣಿನಿಂದ ನೋಡಿದ್ರೆ ಕ್ಷಣಕ್ಕೆ ಕ್ಷಣ ಮಾತ್ರಕ್ಕೆ ಮುಕ್ತಿಯನ್ನು ಕರುಣಿಸುವಂತಹವನು ಯಾರು? Bharata ಚಕ್ರಿ. ಅವನ ಒಂದು ಲೀಲೆಗಳನ್ನ, ಮಹಿಮೆಯನ್ನ ಹೇಳಲು ಸಾಧ್ಯವೇ? ಹೇಳಲು ಸಾಧ್ಯವಾಗಲ್ಲ ಅಂತ ಆಧ್ಯಾತ್ಮ ಪುರುಷ ಯೋಗಿ Bharata ಚಕ್ರಿ ಅಂತ ಇಲ್ಲಿ ರತ್ನಾಕರವರ್ಣಿ ವರ್ಣಿಸ್ತಾ ಇದ್ದಾನೆ ಈ ಪದ್ಯದಲ್ಲಿ. ಈ ಪದ್ಯದ ಅರ್ಥ, ಪುರು ಪರಮೇಶ ಅಂದ್ರೆ ಜೈನ ಧರ್ಮದ adi tirthankara, ಪ್ರಥಮ ತೀರ್ಥಂಕರನಾದ Vrushabhanatha ನ ಮಗನೇ ಹಿರಿಯ ಕುಮಾರ Bharata ಚಕ್ರವರ್ತಿ. ಭೂಮಿಯ ಭೂಲೋಕಕ್ಕೆ ಅವನೊಬ್ಬನೇ ರಾಜನಾಗಿದ್ದು ಯಾರಾದರ ಮೇಲೂ ಸಹ ಅವನ ದೃಷ್ಟಿ ತಾಕಿದ್ರೆ ಕ್ಷಣ ಮಾತ್ರದಲ್ಲಿ ಮುಕ್ತಿಯನ್ನ ಕರುಣಿಸುವಂತಹ Bharata ಚಕ್ರವರ್ತಿಯ ಮಹಿಮೆಯನ್ನು ಹೇಳಲು ಸಾಧ್ಯವೇ? ಸಾಧ್ಯವಾಗಲ್ಲ. ಅಷ್ಟು ಮಹಾಮಹಿಮ ಈ Bharata ಚಕ್ರಿ, Bharata ಚಕ್ರವರ್ತಿ ಅಂತ ರತ್ನಾಕರವರ್ಣಿ ಭರತನನ್ನ ವರ್ಣಿಸ್ತಾ ಇದ್ದಾನೆ. ಏಕೆಂದ್ರೆ Bharata ಚಕ್ರವರ್ತಿ ಭರತೇಶ ವೈಭವದ ಕಥಾನಾಯಕನು ಸಹ ಆಗಿದ್ದಾನೆ. ರತ್ನಾಕರವರ್ಣಿಯ ಭರತೇಶ ವೈಭವದ ಕಥಾನಾಯಕ Bharata, ಅದರಿಂದ ಅವನ್ನ ವರ್ಣಿಸಿದ್ದಾನೆ. ಆ ವಿಭು ಒಂದು ದಿನ ಉದಯದೊಳೆದ್ದು ದೇವತಾರ್ಚನೆಯನ್ನು ಮಾಡಿ ಚಾವಡಿಗೈದು ತಾನೋಲಗವಾದೊಂದು ಶ್ರೀ ವಿಲಾಸವನ್ನು ಏನನ್ ಎಂಬೆ. ಇದನ್ನು ಬಿಡಿಸ್ಕೊಳ್ಳೋಣ. ಆ ವಿಭುವು ಓ, ಇಲ್ಲಿ ಓ ಸ್ವರ ಇದೆ. ಒಂದು ದಿನ ಉದಯ, ಊ ಸ್ವರ ಇದೆ. ಉದಯದೊಳು, ಉದಯದೊಳು, ಇಲ್ಲಿ ಎ ಸ್ವರ ಇದೆ, ಎ ಬಿಡಿಸ್ಕೋಬೇಕು. ಉದಯದೊಳು ಎದ್ದು ದೇವತಾ ಪ್ಲಸ್ ಅರ್ಚನೆ, ಆ ಸ್ವರ ಇದೆ. ಅರ್ಚನೆಯನ್ನು ಮಾಡಿ ಚಾವಡಿ ಗೈದಿ, ಚಾವಡಿಗೆ ಪ್ಲಸ್ ಐದಿ, ಐದಿ ತಾನ್ ಓಲಗವ ಪ್ಲಸ್ ಆದೊಂದು, ಇಲ್ಲಿ ನೋಡಿ ಪ್ಲಸ್ ಆದೊಂದು ಶ್ರೀ ವಿಲಾಸವನು ಏನನ್, ಶ್ರೀ ವಿಲಾಸವನನು ಪ್ಲಸ್ ಏನನು ಪ್ಲಸ್ ಎಂಬೆ. ಇಲ್ಲಿ ಎ, ಇಲ್ಲಿ ಎ. ನೋಡಿ, ಇದನ್ನು ಬಿಡಿಸ್ಕೊಂಡಾಗ ಆ ವಿಭವು ಪ್ಲಸ್ ಒಂದು ದಿನ ಪ್ಲಸ್ ಉದಯದೊಳು ಪ್ಲಸ್ ಎದ್ದು ದೇವತಾ ಪ್ಲಸ್ ಅರ್ಚನೆಯನ್ನು ಮಾಡಿ ಚಾವಡಿಗೆ ಪ್ಲಸ್ ಐದಿ ತಾನೋಲಗ ಪ್ಲಸ್ ಅದೊಂದು ಶ್ರೀ ವಿಲಾಸವನು ಪ್ಲಸ್ ಏನನ್ ಪ್ಲಸ್ ಎಂಬೆ. ಹಿಂಗೆ ಬಿಡಿಸ್ಕೋಬೇಕಾಗುತ್ತೆ. ಇದರ ಅರ್ಥ ಆ ವಿಭು ಒಂದು ದಿನ ಉದಯದೊಳೆದ್ದು. ಇಲ್ಲಿ ವಿಭು ಅಂದ್ರೆ ಯಾರಪ್ಪ ಅಂದ್ರೆ ರಾಜ.
ಪ್ರಭು, ಅರಸ. ಇಲ್ಲಿ ರಾಜ ಯಾರಪ್ಪ ಅಂದ್ರೆ Bharata. ಒಂದು ದಿನ ಉದಯದೊಳೆದ್ದು, ಉದಯ ಸೂರ್ಯ ಉದಯ ಆಗ್ತಾನಲ್ಲ ಅದು, ಆ ಉದಯದೊಳು ಎದ್ದು ದೇವತಾರ್ಚನೆಯನ್ನು ಮಾಡಿ, ದೇವರಿಗೆ ಅರ್ಚನೆಯನ್ನು ಅಂದ್ರೆ ಪೂಜೆಯನ್ನು ಮಾಡಿ. ಯಾರು? ಜಿನನಿಗೆ ಪೂಜನೆಯನ್ನು ಮಾಡ್ತಾರೆ. ಇಲ್ಲಿ ಯಾರಪ್ಪ ದೇವರು ಅಂದ್ರೆ ಜೈನ ಧರ್ಮದ ಪ್ರಕಾರ ಜಿನ, ಆ ಜಿನನಿಗೆ ಪೂಜೆಯನ್ನ ಮಾಡಿ ಚಾವಡಿಗೈದಿ. ನೋಡಿ, ಚಾವಡಿಗೆ ಐದಿ. ಚಾವಡಿ ಅಂದ್ರೆ ತನ್ನ ರಾಜಸ್ಥಾನ, ಆಸ್ಥಾನ, ರಾಜನ ಸಭಾಸ್ಥಾನ. ಆಸ್ಥಾನಕ್ಕೆ ಐದಿಂದ್ರೆ ಬಂದು, ಐದಿಂದ್ರೆ ಬಂದು ತಾನೋಲಗವು ಆದೊಂದು ಶ್ರೀ ವಿಲಾಸವನ್ನು ಏನನೆಂಬೆ. ತಾನು ಒಂದು ರಾಜನ ಆಸ್ಥಾನದಲ್ಲಿ ರಾಜಸಭೆ, ದರ್ಬಾರು ಅಂತಾರಲ್ಲ ಅದು. ಓಲಗ ಅಂದ್ರೆ ದರ್ಬಾರು, ರಾಜನ ಸಭೆ, ದರ್ಬಾರನ್ನ ನಡೆಸುವಂತ ಶ್ರೀ ವಿಲಾಸವನ್ನು, ಅಂತಹ ಅವನ ವೈಭೋಗವನ್ನು, ವಿಲಾಸವನ್ನು ಏನನ್ನು ಎಂಬೆ, ಏನಂತ ನಾನು ಹೇಳಲಿ, ಏನಂತ ವರ್ಣಿಸ್ಲಿ ಅಂತೇಳಿ ರತ್ನಾಕರವರ್ಣಿಯು ಭರತನು ರಾಜ ದರ್ಬಾರನ್ನು ನಡೆಸುವಂತಹ ಒಂದು ವೈಭವವನ್ನು ನಾನು ಹೇಗೆ ವರ್ಣಿಸಲಿ, ವರ್ಣಿಸಲು ಸಾಧ್ಯವಿಲ್ಲ. ಅಷ್ಟು ವೈಭೋಗದಿಂದ Bharata ಚಕ್ರವರ್ತಿಯ ರಾಜ ದರ್ಬಾರು ನಡೀತಾ ಇತ್ತು ಅಂತೇಳಿ ರತ್ನಾಕರವರ್ಣಿ ಇಲ್ಲಿ ಹೇಳ್ತಾ ಇದ್ದಾನೆ. ಹೇಗಿತ್ತು ಅವನ ಸಭೆಯ ಒಂದು ಅವನ ಸಿಂಹಾಸನ ಅನ್ನೋದನ್ನ ಹೇಳ್ತಾ ಇದ್ದಾನೆ. ನವರತ್ನ ಹೇಮ ನಿರ್ಮಿತ ವೆನಿಪಾಸ್ಥಾನ ಭವನದೊಳ್ ಆ ರಾಜರತ್ನ ಚೆವಿ ಒಡೆದೆಸೆದನು ರತ್ನ ಪುಷ್ಪಕದೊಳು ದಿವಿಜೇಂದ್ರನೊಪ್ಪುವ ಅಂದದೊಳು. ಎಷ್ಟು ಚೆನ್ನಾಗಿ ಹೇಳಿದ್ದಾನೆ ಅನ್ನೋದನ್ನ ಇಲ್ಲಿ. ಅವನ ಆಸ್ಥಾನದಲ್ಲಿರುವಂತಹ ಒಂದು ಸಿಂಹಾಸನ ಹೇಗಿತ್ತು ಅಂದ್ರೆ ನವರತ್ನ, 9 ರತ್ನಗಳಿದ್ದಾವೆ. 9 ರತ್ನಗಳಿಂದ ಕೂಡಿದ್ದು. ಏಮ್ ಅಂದ್ರೆ ಇಲ್ಲಿ ಚಿನ್ನ, ಚಿನ್ನ. ನೋಡಿ ಇಲ್ಲಿ ನವರತ್ನಗಳು ಯಾವ್ಯಾವಪ್ಪ ಅಂದ್ರೆ ನವರತ್ನಗಳು ಅಂದ್ರೆ 9 ರತ್ನಗಳಿದ್ದಾವೆ. ವಜ್ರ, ಮಾಣಿಕ್ಯ, ಮರಕತ, ಪುಷ್ಯರಾಗ, ನೀಲ, ಗೋಮೇಧಿಕ, ವೈಡೂರ್ಯ, ಮುತ್ತು ಮತ್ತು ಹವಳ. ಇಷ್ಟು ನವರತ್ನಗಳಿಂದ ಹೇಮ ಚಿನ್ನದಿಂದ ನಿರ್ಮಾಣವಾದಂಥ ಸಿಂಹಾಸನ ಹಾಗೂ ಆಸ್ಥಾನ, ಅವನ ಆಸ್ಥಾನ ಆಗಿತ್ತಂತೆ. ಸಿಂಹಾಸನ ಜೊತೆಗೆ ಆಸ್ಥಾನವೂ ಸಹ ಆಗಿತ್ತಂತೆ. ಭವನದೊಳು, ರಾಜಭವನದೊಳು ಆ ರಾಜರತ್ನ, ಇಲ್ಲಿ ರಾಜರತ್ನ ಅಂದ್ರೆ Bharata, Bharata ರಾಜರತ್ನನಾಗಿ ಚೆವಿ ಅಂದ್ರೆ ಇಲ್ಲಿ ಕಾಂತಿ, ಹೊಳಪು, ಕಾಂತಿಯಿಂದ ಹೊಳಪಿನಿಂದ ಚೆವಿ ಒಡೆದೆಸೆದನು, ಕಾಂತಿಯಿಂದ ಕಂಗೊಳಿಸ್ತಾ ಇದ್ದಾನೆ. ರತ್ನ ಪುಷ್ಪಕದೊಳು, ರತ್ನದ ಪುಷ್ಪಕದೊಳು ಅಂದ್ರೆ ಹೋಳು ಅಂದ್ರೆ ಅಲ್ಲಿ ರತ್ನ ಪುಷ್ಪಕದಲ್ಲಿ ಅಂತಹ ನವರತ್ನಗಳಿಂದ ಕೂಡಿದಂತಹ ಒಂದು ರಾಜನ ಸಿಂಹಾಸನ ಹಾಗೂ ಆಸ್ಥಾನದ ಭವನದಲ್ಲಿ ರಾಜರತ್ನ ಕಾಂತಿಯಿಂದ ಕಂಗೊಳಿಸ್ತಿದ್ದಾನೆ. ಯಾರಲ್ಲಪ್ಪ ಅಂದ್ರೆ ರತ್ನ ಪುಷ್ಪಕದೋಳು ದಿವಿಜೇಂದ್ರನೊಪ್ಪುವ ಅಂದದೋಳು. ಅಬ್ಬಬ್ಬ, ರತ್ನಾಕರವರ್ಣಿ ಮೊದಲೇ Shrungara kavi, ಶೃಂಗಾರ ಪುರುಷ ಅವನು. ನೋಡಿ ಇಲ್ಲಿ ದಿವಿಜೇಂದ್ರ, ನೋಡಿ ಇಲ್ಲಿ ದಿವಿಜಯ, ದಿವಿಜೇಂದ್ರ ಅಂದ್ರೆ ದಿವಿ ಅಂದ್ರೆ ಏನು? ದಿವಿ ಪ್ಲಸ್ ಜ ಪ್ಲಸ್ ಇಂದ್ರ. ದಿವಿ ಅಂದ್ರೆ ಸ್ವರ್ಗ, ಸ್ವರ್ಗ ಸ್ವರ್ಗ, ಜ ಅಂದ್ರೆ ನೋಡಿ ಹುಟ್ಟಿದ, ಸ್ವರ್ಗದಲ್ಲಿ ಹುಟ್ಟಿದವನು ಯಾರು? ದೇವತೆ ಪ್ಲಸ್ ಇಂದ್ರ, ದೇವೇಂದ್ರ. ಯಾರು? ದಿವಿಜೇಂದ್ರ ಅಂದ್ರೆ ಸ್ವರ್ಗದಲ್ಲಿ ಹುಟ್ಟಿದವರ ಒಡೆಯ, ದೇವತೆಗಳ ಒಡೆಯ. ನೋಡಿ ಅವನು ದೇವತೆಗಳ ಒಡೆಯ ಯಾರು? ದೇವೇಂದ್ರ. ದೇವೇಂದ್ರ ನೋಡಿ, ದೇವತೆಗಳ ಒಡೆಯ ದೇವೇಂದ್ರನಾಗಿರ್ತಾನೆ. ದೇವೇಂದ್ರ ಈ ದೇವತೆಗಳ ಒಡೆಯ. ಇವನು ದೇವತೆಗಳ ಒಡೆಯನಂತೆ ಇಂದ್ರನ ಒಂದು ದೇವಲೋಕದಂತೆ ಅವನ ಆಸ್ಥಾನ ಇತ್ತು. ನೋಡಿ ಹೇಗೆ ಅನ್ನೋದನ್ನ ದೇವಲೋಕನ ವರ್ಣನೆ ಮಾಡಿ, ದೇವೇಂದ್ರನ ಲೋಕನ ಅಲ್ಲಿ ಕಾಮಧೇನು, ಕಲ್ಪವೃಕ್ಷ, ಐರಾವತ, ಅಪ್ಸರಾ ಸ್ತ್ರೀಯರು, ಹೀಗೆ ತನ್ನ ವೈಭವೋಪೇತ ಒಂದು ಆಸ್ಥಾನವನ್ನು ಇಂದ್ರ ಮಾಡ್ಕೊಂಡಿದ್ದ ದೇವೇಂದ್ರ. ಆ ರೀತಿ Bharata ನ ಆಸ್ಥಾನ ಇತ್ತು ಅಂತೇಳಿ ರತ್ನಾಕರವರ್ಣಿ ದೇವೇಂದ್ರನ ಆಸ್ಥಾನಕ್ಕೆ Bharata ನ ಆಸ್ಥಾನವನ್ನು ಹೋಲಿಸ್ತಾ ಇದ್ದಾನೆ ಈ ಪದ್ಯದಲ್ಲಿ. ಮುಂದಿನ ಪದ್ಯ, ತರ ತರ ಹಿಡಿದು ಡಾಳಿಸುತಿಹ ದೀರ್ಘ ಚಾಮರಗಳ ಸಾಲೊಳೆಸೆದನು ಅರಿವ ಬೆಳ್ಮುಗಿಲೊಳು ತೋರಿ ಮರಸುವ ಚಂದಿರನು ಭಾಸ್ಕರನು ಓಯ್ ಎಂಬಂತೆ. ಇದನ್ನು ಬಿಡಿಸ್ಕೊಳ್ಳೋಣ. ತರ ತರ ಪ್ಲಸ್ ಈ ಸ್ವರ ಇದೆ, ಹಿಡಿದು ಡಾಳಿಸುತಿಹ ದೀರ್ಘ ಚಾಮರಗಳ ಸಾಲ್ ಪ್ಲಸ್ ಇಲ್ಲಿ ಓ ಇದೆ ಪ್ಲಸ್ ಎಸೆದನು, ಸಾಲ್ ಪ್ಲಸ್ ಒಳ್ ಪ್ಲಸ್ ಎಸೆದನು ಅರಿವ ಬೆಳ್ ಮುಗಿಲು ಅಂದರೆ ಬೆಳ್ ಪ್ಲಸ್ ಮುಗಿಲು, ಇಲ್ಲಿ ಮೂ ಈ ಕಡೆ ಸೇರಿಸ್ಕೋಬೇಕು. ತೋರಿ ಮರಸುವ ಚಂದಿರನು ಭಾಸ್ಕರನು ಪ್ಲಸ್ ವೈ ಪ್ಲಸ್ ಎಂಬಂತೆ, ಭಾಸ್ಕರನು ಪ್ಲಸ್ ಓ ಪ್ಲಸ್ ಎಂಬಂತೆ. ಇದರರ್ಥ ತರ ತರ ಬಿಡಿದು ಡಾಳಿಸುತ್ತೀಹ, ಡಾಳಿಸು ಅಂದರೆ ಪ್ರಕಾಶಗೊಳಿಸು, ಹೊಳಪು ಮಾಡು ಅಂತ ಅದರ ಅರ್ಥ. ಹೊಳಪು ಮಾಡು, ಹೊಳಪು ಮಾಡು ಅಂತ. ನೋಡಿ ಪ್ರಕಾಶಮಾನವಾಗಿ ಹೊಳೆಯುತ್ತಿರುವಂಥ ದೀರ್ಘ ಚಾಮರಗಳು, ಚಾಮರ ನೋಡಿ ಬೀಸಣಿಗೆ ಅಂತಾರಲ್ಲ, ಚಮರಿ ಮೃಗಗಳಿಂದ ಮಾಡಿದಂಥ ಚಾಮರಗಳನ್ನ ಹಿಂದೆ ರಾಜರು ಉಪಯೋಗಿಸ್ತಿದ್ರು. ಬೀಸಣಿಗೆಗಳನ್ನು ಈಗೆಲ್ಲ ಫ್ಯಾನ್ಗಳಿದಾವೆ, ಆಧುನಿಕವಾಗಿ AC ಇದೆ, ಹಾಗೇನು ಇರಲಿಲ್ಲ. ಚಾಮರಗಳು, ಬೀಸಣಿಗೆಗಳು, ರಾಜನ ಆಸ್ಥಾನದಲ್ಲಿ ಚಮರಿ ಮೃಗಗಳ ಬೀಸಣಿಗೆಗಳಿದ್ದು. ನೋಡಿ, Bharata ಚಕ್ರವರ್ತಿ ತನ್ನ ಆಸ್ಥಾನದಲ್ಲಿ, ತನ್ನ ಸಿಂಹಾಸನದಲ್ಲಿ ಹೇಗೆ ಕುಳಿತಿದ್ದನ್ನೋದನ್ನ ಈ ಪದ್ಯದಲ್ಲಿ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ. ತರತರವಿಡಿದು ಡಾಳಿಸುತ್ತಿರುವ ದೀರ್ಘ ಚಾಮರಗಳ, ಚಾಮರಗಳು ಅಂದರೆ ಚಮರಿ ಮೃಗಗಳ ಬೀಸಣಿಗೆಗಳಿಂದ ಪ್ರಕಾಶಮಾನವಾಗಿದ್ದಂಥದ್ದು. ಚಮರಿ ಮೃಗಗಳ ಚಾಮರಗಳು ಪ್ರಕಾಶಮಾನವಾಗಿ ಡಾಳಿಸು ಅಂದರೆ ಪ್ರಕಾಶಗೊಳಿಸು, ಹೊಳಪು ಮಾಡುವಂಥ ಹಾಗೆ ಸಾಲಿನಲ್ಲಿ ಎಸೆದನು ಅರಿವ. ನೋಡಿ, ಆಕಾಶದ ಅರಿವ ಬೆಳ್ಮುಗಿಲು, ಬಿಳಿದಾದ ಮುಗಿಲೊಳು ತೋರಿ ಮರೆಸುವ, ಮುಗಿಲುಗಳನ್ನು ತೋರಿ ಮರೆಸುವಂಥ ಚಂದಿರನು, ಚಂದ್ರನಂತೆ ಭಾಸ್ಕರ ಅಂದ್ರೆ ಇಲ್ಲಿ ರವಿ ಸೂರ್ಯ, ಭಾಸ್ಕರ ಸೂರ್ಯನಂತೆ ಪ್ರಕಾಶಮಾನವಾಗಿ ಹೊಳಿತಿದ್ದಾನೆ ಅಂತ ಇಲ್ಲಿ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ. ಇದರರ್ಥ ನೋಡಿ, ಅವನ ಸಭೆಯಲ್ಲಿ, ಸಭಾಸ್ಥಾನದಲ್ಲಿ, ಸಿಂಹಾಸನದಲ್ಲಿ ಚಮರಿ ಮೃಗಗಳ ಪ್ರಕಾಶಮಾನವಾದ ಒಂದು ಚಮರಿ ಮೃಗಗಳ ಬೀಸಣಿಗೆಗಳಿಂದ ಥರ ಥರ ಅಂದ್ರೆ ಬಗೆ ಬಗೆಯ ಒಂದು ಪ್ರಕಾಶಮಾನವಾದ ಚಮರಿ ಮೃಗಗಳ ಬೀಸಣಿಗೆಗಳಿಂದ ಅವನಿಗೆ ಬೀಸ್ತಾ ಇದ್ದಾರೆ. ಸಾಲೊಳೆ ಎಸೆದನು, ಸಾಲಿನಲ್ಲಿ ಇದ್ದಾನೆ. ಅರಿವ ಹೆಂಗಂದ್ರೆ ಅರಿತಿರ್ತವಲ್ಲ ಆಕಾಶದಲ್ಲಿ ಬಿಳಿಯ ಮೋಡಗಳು, ಬಿಳಿಯ ಮುಗಿಲುಗಳು ತೋರಿ ಮರೆಸುವ, ಬಿಳಿ ಮುಗಿಲುಗಳನ್ನು ತೋರಿ ಮರೆಸುವ. ನೋಡಿ, ಮುಗಿಲುಗಳು ಬಂದಂಗೆ ಮೋಡ ಬಂದಂಗೆ ಮೋಡ ಬಂದಂಗೆ ಸೂರ್ಯನ ಮರೆ ಆಗ್ತಾನೆ, ಮೋಡ ಹೋದಂಗೆ ಹೋದಂಗೆ ಸೂರ್ಯ ಚೆನ್ನಾಗಿ ಕಾಣ್ತಾನೆ. ಚಂದ್ರನು ಹಾಗೆಯೇ, ಹಾಗೆ ಚಂದ್ರನಂತೆ ಸೂರ್ಯನಂತೆ ಇವನು ಕಾಣ್ತಾ ಇದ್ದಾನೆ, ಹೊಳಿತಾ ಇದ್ದಾನೆ ಅಂತೇಳಿ ರತ್ನಾಕರವರ್ಣಿ ಹೇಳ್ತಾ ಇದ್ದಾನೆ. ಕೊನೆಯ ಪದ್ಯ. ಅಂಬುಜವೆಲ್ಲವೂ ರವಿಯ ನೋಳ್ಪಂತೆ, ನೀಲಾಂಬುಜ ನೋಳ್ಪಂತೆ, ಶಶಿಯ ತುಂಬಿದ ಸಭೆಯೆಲ್ಲ ನೃಪನ ನೋಡುವ ಮಿಕ್ಕ ಅಂಬಲ ಮರೆತದು ಅಲ್ಲಿ. ಇದನ್ನ ಬಿಡಿಸ್ಕೊಳ್ಳೋಣ. ಅಂಬುಜವು ಪ್ಲಸ್ ಎಲ್ಲವೂ ರವಿಯ ನೋಡ್ಪಂತೆ ನೀಲಾಂಬುಜ, ನೋಡಿ ಇಲ್ಲಿಂದ ನೀಲಾಂಬುಜ ನೋಡ್ಪಂತೆ ಶಶಿಯ, ನೋಡಿ ಶಶಿಯ ಆ ತುಂಬಿದ ಸಭೆಯ ಪ್ಲಸ್ ಎಲ್ಲ, ಇಲ್ಲಿ ಸಭೆಯ ಎಲ್ಲ ನೃಪನ ನೋಡುವ ಮಿಕ್ಕ ಹಂಬಲ ಮರೆದುದು ಅಲ್ಲಿ, ಮರೆದುದು ಅಲ್ಲಲ್ಲಿ. ಈ ರೀತಿ ಬಿಡಿಸ್ಕೋಬೇಕು. ಅಂಬುಜ ತಾವರೆ, ತಾವರೆ ನೋಡಿದಿರಲ್ಲ, ತಾವರೆ ಹೂವು. ಅಂಬುಜವೆಲ್ಲವೂ ರವಿಯ ನೋಳ್ಪಂತೆ. ನೋಡಿ, ತಾವರೆಗೆ, ತಾವರೆ ಹೂವಿಗೆ ರವಿ ಸೂರ್ಯೋದಯವಾದಾಗ ಅದು ಹಾಡುತ್ತೆ. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ ಅಂತ ಹೇಳ್ತಾರೆ. ನೋಡಿ, ಅಂಬುಜ ತಾವರೆ ಹೂವು ಸೂರ್ಯನನ್ನು ನೋಡ್ಪಂತೆ ನೋಡುವಂತೆ. ನೀಲಾಂಬುಜ, ನೀಲಾಂಬುಜ ಅಂದ್ರೆ ನೈದಿಲೆ, ನೈದಿಲೆ ಹೂವು ನೋಡ್ಪಂತೆ. ಯಾರನ್ನ? ಶಶಿಯನ್ನ. ನೈದಿಲೆ ಯಾರು ನೋಡುತ್ತೆ? ಶಶಿಯನ್ನ. ಶಶಿ ಅಂದ್ರೆ ಚಂದ್ರ, ಚಂದ್ರನನ್ನ ನೋಡುವಂತೆ. ಆ ತುಂಬಿದ ಭರತನ ತುಂಬಿದ ಸಭೆಯು ಎಲ್ಲ, ಸಭೆಯೆಲ್ಲ, ಸಭೆಯ ಮಂತ್ರಿ ಮಾಗದರು ಜನರು ಎಲ್ಲರೂ ಸಂದ್ರೂಪ ಅಂದ್ರೆ ಇಲ್ಲಿ ರಾಜ Bharata. ಇಲ್ಲಿ ರಾಜ ಯಾರು? ಭರತನನ್ನು ನೋಡುವ ಮಿಕ್ಕ ಹಂಬಲ. ನೋಡಿ, ಆ ಹಂಬಲ ಇದೆಯಲ್ಲ, ಚಿಂತೆ ಮರೆದುದು ಅಲ್ಲಲ್ಲಿ ಎಲ್ಲ ಸಹ ಅಲ್ಲಲ್ಲಿಯೂ ಸಹ ರಾಜಸ್ಥಾನದಲ್ಲಿ ರಾಜನನ್ನು ನೋಡುವಂಥ ಚಿಂತೆ ಆ ಜನರಿಗೆ, ರಾಜಸ್ಥಾನದಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ರತ್ನಾಕರವರ್ಣಿ. ಎಷ್ಟು ಚೆನ್ನಾಗಿ ಹೇಳಿದ ನೋಡಿ. ಇದರರ್ಥ ತಾವರೆ ಹೂವು ರವಿಯನ್ನ, ಸೂರ್ಯನನ್ನು ನೋಡುವಂತೆ, ನೈದಿಲೆ ಹೂವು ಚಂದ್ರನನ್ನು ನೋಡುವಂತೆ, ಆ ತುಂಬಿದ ಸಭೆಯೆಲ್ಲ ರಾಜನನ್ನು ನೋಡುವ ಮಿಕ್ಕ ಜಾಸ್ತಿಯ ಚಿಂತೆ ಆಗ್ತಿರೋದನ್ನ ನೋಡುವಂಥ ತವಕ ಬಯಕೆ ಆಗ್ತಾ ಇದೆ ಅಂತೇಳಿ ಭರತನನ್ನ ಅಮೋಘವಾಗಿ ಇಲ್ಲಿ ರತ್ನಾಕರವರ್ಣಿ ಚಿತ್ರಿಸಿರೋದನ್ನ ನಾವು ಕಾಣ್ಬೋದಾಗಿದೆ. ಇದು ಸೊಗಸಾದ ಒಂದು ಶೃಂಗಾರ ಕಾವ್ಯವಾಗಿದೆ. ಭರತನೇ ತನ್ನ ಕಾವ್ಯದ ನಾಯಕನಾಗಿ ಅದ್ವಿತೀಯವಾಗಿ ಚಿತ್ರಣ ಮಾಡಿರೋದನ್ನ ನೋಡ್ಬೋದಾಗಿದೆ. ಪ್ರಿಯ ಮಕ್ಕಳ ಹಾಗೂ ಸ್ನೇಹಿತರೆ, ಎಲ್ಲರಿಗೂ ಸಹ ಧನ್ಯವಾದಗಳು.